ಹೃದಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿಮೃದಾ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಗುಹಕಂ ಸತ್ಯಂ ಪರಂ ಧೀಮಹಿ. ಆರ್ತಿಯಾಗಿ ಬಂದಂತಹ ಜರಾಸಂಧ ಬಾಣನಲ್ಲಿಗೆ ಪರಸ್ಪರ ಕ್ಷೇಮವನ್ನು ವಿಚಾರಿಸಿಕೊಂಡು ಸ್ನೇಹದಿಂದ ಇಬ್ಬರು ಕೂಡ ಆದರವನ್ನು ಮಾಡಿದ್ರು ಅಂತ ಹೇಳ್ತಾ, ಸದ್ಯದ ಪರಿಸ್ಥಿತಿಗೆ ಜರಾಸಂಧ ಎಲ್ಲವನ್ನು ಕಳ್ಕೊಂಡಿದ್ದಾನೆ. ಕೃಷ್ಣನ ವಿರುದ್ಧ ಯುದ್ಧವನ್ನು ಮಾಡಲಿಕ್ಕೆ ಪ್ರಯತ್ನಿಸಿ ಸರ್ವಸ್ವವನ್ನು ಕೂಡ ಕಳೆದುಕೊಂಡಿದ್ದಾನೆ. ಎರಡು ಬಾರಿ ಈ ರೀತಿಯಾಗಿ ಮಾಡಿ ಎಲ್ಲವನ್ನು ಕೂಡ ಕಳೆದುಕೊಂಡಿದ್ದಾನೆ. ಬಾಣ ಅಸುರ ರಾಜನಾಗಿದ್ದಾನೆ, ಸಂಪದ್ಭರಿತವಾದಂತಹ ರಾಜ್ಯವನ್ನು ಹೊಂದಿದ್ದಾನೆ, ಜರಾಸಂಧನ ಸ್ನೇಹಿತನಾಗಿದ್ದಾನೆ. ಜರಾಸಂಧ ಆ ಸ್ನೇಹದ ನೆಪದಿಂದ ಸಹಾಯವನ್ನು ಕೇಳಿಕೊಂಡು ಬಾಣನಲ್ಲಿದ್ದಲ್ಲಿ ಬಾಣ ಇದ್ದಲ್ಲಿಗೆ ಬಂದು, ಬಾಣನ ರಾಜ್ಯಕ್ಕೆ ಬಂದು ಪರಸ್ಪರ ಸೌಹಾರ್ದವನ್ನು ಹೇಳ್ತಾ, ತನಗೇ ಆದಂತಹ ಅನ್ಯಾಯ, ಅವನ ದೃಷ್ಟಿಯಲ್ಲಿ ಅವನೊಂದಿಗೆ ಅನ್ಯಾಯ ಆಗಿದೆ, ದುಷ್ಟನಾದಂತಹ ಜರಾಸಂಧ ಅದನ್ನು ದುಷ್ಟನಾದಂತಹ ಬಾಣನಿಗೆ ವಿವರಿಸಿ ಹೇಳಿದಾಗ ಬಾಣ ತನ್ನ ಸರ್ವಸ್ವವೂ ಕೂಡ ನಿನ್ನದೇ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಸ್ನೇಹ ಸ್ನೇಹಿತರು ಯಾವ ರೀತಿಯಾಗಿ ವ್ಯವಹರಿಸ್ತಾರೋ ಅದೇ ರೀತಿಯಾಗಿ ಬಾಣನೂ ಕೂಡ ನಿನಗೆ ಕೃಷ್ಣನ ವಿರುದ್ಧ ಮತ್ತೊಮ್ಮೆ ನೀನು ಯುದ್ಧಕ್ಕೆ ಹೋಗಬೇಕಾ ಹೋಗಬೇಕಾದ ಒಂದು ಅನಿವಾರ್ಯತೆಯನ್ನು ಅನಿವಾರ್ಯತೆ ಇದೆ, ಅದಕ್ಕೆ ಬೇಕಾದಂಥ ಎಲ್ಲ ಸಹಾಯವನ್ನು ಕೂಡ ನಾನು ಮಾಡ್ತೇನೆ ಅಂಥೇಳಿ ಬಾಣ ಜರಾಸಂಧ ನಿಬೋಧೇದಂ ನ ಮೃಷಾ ಕಥ್ಯತೆ ಮಯಾ ಏತೆ ಗಜಾ ಇಮೇ ಅಶ್ವ ಇದಂ ರಾಜ್ಯಮಿಮಾಃ ಪ್ರಜಾಃ ತ್ವದಧೀನಮಿದಂ ವಿಶ್ವಂ ಯಚ್ಚಾನ್ಯದ್ ವಸ್ತು ವಿದ್ಯತೆ. ಎಲ್ಲವೂ ಕೂಡ ನಿಂದೆ, ನನ್ನಲ್ಲಿರುವ ಪ್ರತಿಯೊಂದು ವಸ್ತುಗಳು ಕೂಡ ಇದೆಲ್ಲವೂ ಕೂಡ ನಿನ್ನವು ಅಂತ ಹೇಳಿ ಈ ರೀತಿಯಾಗಿ ಬಾಣ ಜರಾಸಂಧನಿಗೆ ಮಾತನ್ನು ಕೊಡ್ತಾ ಇದ್ದಾರೆ. ತದನಂತರದಲ್ಲಿ ಶುಕರು ಪರೀಕ್ಷಿತ್ ರಾಜರಿಗೆ ಬಾಣ ಏನೆಲ್ಲ ಜರಾಸಂಧನಿಗೆ ಕೊಟ್ಟ ಅದರ ಆ ವೈಭವದ ವರ್ಣನೆಯನ್ನು ಮಾಡ್ತಾ, ಕೇವಲ ಕೃಷ್ಣನ ವಿರುದ್ಧ ಹೋರಾಡಲಿಕ್ಕಾಗಿ ಎಷ್ಟೆಲ್ಲ ಸೈನ್ಯದ ಒಂದು ಸಂಗ್ರಹವನ್ನು ಅಥವಾ ಒಟ್ಟುಗೂಡಿಕೆಯನ್ನು ಜರಾಸಂಧ ಪ್ರಯತ್ನ ಪ್ರಯತ್ನಿಸ್ತಾ ಇದ್ದೇನೆ ಇದ್ದಾನೆ ಅಂತೇಳಿ ಹೇಳ್ತಾ, ಅರವತ್ತು ಸಾವಿರ ಗಜ ಸೈನ್ಯ, ಒಂದು ಲಕ್ಷ ರಸ ರಥ ಸೈನ್ಯ, ಮನೋವೇಗ ವಾಯುವೇಗವುಳ್ಳಂತಹ ಹತ್ತು ಲಕ್ಷ ಕುದುರೆಗಳು, ಇಷ್ಟನ್ನು ಕೃಷ್ಣನ ವಿರುದ್ಧ ಹೋರಾಡಲಿಕ್ಕಾಗಿ ಅದೆಲ್ಲವೂ ಕೂಡ ಅದು ಮಾತ್ರ ಕೊಟ್ಟದ್ದಲ್ಲ, ಆ ಸೈನ್ಯವನ್ನು ಕೊಟ್ಟಿದ್ದಾನೆ ಅಂತೇಳಿ ಹೇಳ್ತಾ ನಿನ್ನೆ ಅದರ ಕುರಿತಾಗಿ ನಾವು ವಿಮರ್ಶೆ ಮಾಡಿತ್ತು. ಅದರೊಂದಿಗೆ ಕಾಲಾಳುಗಳು ಕೂಡ ಎಲ್ಲರೂ ಕೂಡ ಎಲ್ಲವನ್ನು ಕೂಡ ಸನ್ನದ್ಧ ಯುದ್ಧ ಸನ್ನದ್ಧವಾದಂತಹ ಸೈನ್ಯವನ್ನು ಕೊಟ್ಟು, ಅದಲ್ಲದೆ ಅವನಿಗೆ ಸಮನರಾದ ಸಮಾನರಾದಂತಹ ಮುನ್ನೂರು ಜನ ಅಸುರರನ್ನು ಕೂಡ ಕೊಟ್ಟಿದ್ದಾನೆ. ಬಾಣನಿಗೆ ಬಲದಲ್ಲಿ ಸಮ ಅಂಥವರನ್ನು ಮುನ್ನೂರು ಜನರನ್ನು ಜರಾಸಂಧನ ಸಹಾಯಕ್ಕಾಗಿ ಕೊಟ್ಟಿದ್ದಾನೆ. ತದನಂತರದಲ್ಲಿ ಅನೇಕ ಸಂಪತ್ತುಗಳನ್ನು ಕೂಡ ಛತ್ರ ಚಾಮರಾಜ ರಾಜನಿಗೆ ಬೇಕಾದಂತಹ ವೈಭವೋಪೇತವಾದಂತಹ ವಸ್ತುಗಳನ್ನು ಕೂಡ ಕೊಟ್ಟು ತನ್ನ ಬಾಣಾಸುರ ತನ್ನ ಮಂತ್ರಿಗಳಾದಂತಹ ಕುಭಾಂಡ ಮತ್ತು ಕೂಪಕರ್ಣ ಅಂತ ಹೇಳುವಂತಹ ದೊಡ್ಡ ದೈತ್ಯರನ್ನು ಕೂಡ ಅತ್ಯಂತ ಬಲಿಷ್ಠ ಬಲಿಷ್ಠಶಾಲಿಗಳು ಮಂತ್ರಿಗಳಾದದ್ರಿಂದ ಮನನ ಮಂತ್ರ ಮಂತ್ರಾಲೋಚನೆ ಮಾಡಲಿಕ್ಕೆ ಸಮರ್ಥರು, ಬುದ್ಧಿವಂತರು ಅಂತ ಹೇಳಿ ಆ ರೀತಿಯಾಗಿ ಅವರನ್ನು ಕೂಡ ದೈತ್ಯರು ಬಲ ಬಲ ಬಲವನ್ನು ಹೊಂದಿದ್ದಾರೆ, ಅದರೊಂದಿಗೆ ಮಂತ್ರಿಗಳೂ ಆಗಿದ್ದಾರೆ. ಅಂತಹ ದೈತ್ಯರನ್ನು ಕೂಡ ಜರಾಸಂಧನಿಗೆ ಸಹಾಯ ಮಾಡಲಿಕ್ಕೆ ಅವರಿಗೆ ಆಜ್ಞಾಪನೆಯನ್ನು ಮಾಡಿದ ಅಂತೇಳಿ ಹೇಳ್ತಾ, ಇಷ್ಟನ್ನೆಲ್ಲ ಇಷ್ಟೆಲ್ಲ ಸೈನ್ಯವನ್ನು ಬಾಣ ಜರಾಸಂಧನಿಗೆ ಕೊಟ್ಟಿದ್ದಾನೆ. ಕೃಷ್ಣನಿಗೆ ಇದು ಯಾವುದೇ ಇಷ್ಟು ಸೈನ್ಯವೂ ಕೂಡ ನಮಗೆ ಇದು ಒಬ್ಬ ಹಬ್ಬ ಇಷ್ಟು ಸೈನ್ಯವೋ ಅಂತೇಳಿ ಎಣಿಸಿದರೆ ಕೃಷ್ಣನಿಗೆ ಇದು ಯಾವುದೇ ಯಾವ ಲೆಕ್ಕವೂ ಅಲ್ಲ ಅಂಥೇಳಿ ಶುಕರು ಪರೀಕ್ಷಿತ್ ರಾಜರಿಗೆ ತಿಳಿಸ್ತಾ, ಯಾಕೆ ಇದಿಷ್ಟು ಕೂಡ ಕೃಷ್ಣನಿಗೆ ಇದು ಯಾವುದರಿಂದಲೂ ಕೂಡ ಈ ಇಷ್ಟು ಸಂಖ್ಯೆಯಲ್ಲಿ ಸೈನ್ಯವನ್ನು ಕೊಟ್ಟರೂ ಕೂಡ ಅದು ಯಾವುದೇ ರೀತಿಯಾಗಿ ಕೃಷ್ಣನಿಗೆ ಅವನ ಅವನ ಸಾಮರ್ಥ್ಯಕ್ಕೆ ಇದು ಎಳೆಯೇ ಇಲ್ಲ ಅಂತೇಳಿ ಹೇಳ್ತಾ ಅದಕ್ಕೆ ಕಾರಣವನ್ನು ಕೊಡ್ತಾ ಇದ್ದಾರೆ. ಲಯಕಾಲದಲ್ಲಿ ಎಲ್ಲವನ್ನೂ ಕೂಡ ನಾಶ ಮಾಡುವಂತಹ ಭಗವಂತನಿಗೆ ಈ ಇಷ್ಟು ಅಸುರರಿಂದ ಅಥವಾ ಈ ಕೂಪಕರ್ಣ ಅಥವಾ ಕುಬಾಂಡ ದೊಡ್ಡ ದೈತ್ಯರ ದೈತ್ಯರಿಂದ ಏನಾಗಬೇಕಾಗಿದೆ ಅಂತ ಹೇಳಿ ಶುಕರು ಪರೀಕ್ಷಿತರಿಗೆ ತಿಳಿಸ್ತಾ, ಕ್ವ ಸುರಾಸುರ ಸಂಘಾತ ಸಂಹಾರ ಸಂಹಾರಣ ಪಟುರ್ಹರಿ ಕುಭಾಂಡ ಕೂಪಕರ್ಣೌ ಕ್ವ ವರಾಕೌ ಬಾಣಮಂತ್ರಿಣೌ ಅಂತೇಳಿ ಹೇಳ್ತಾ, ಲಯಕಾಲದಲ್ಲಿ ಸುರರನ್ನು ಅಸುರರನ್ನು ಇಬ್ಬರನ್ನೂ ಕೂಡ ಆ ಸಮೂಹಗಳನ್ನೇ ಸಂಹರಿಸಲು ಶಕ್ತನಾದಂತಹ ಕೃಷ್ಣನಲ್ಲಿ, ಅದರೊಂದಿಗೆ ಇವನು ಕಳಿಸಿಕೊಟ್ಟಂತಹ ಕುಬಾಂಡ ಕೂಪಕರ್ಣ ಕರ್ಣರೆಂಬಂತಹ ಈ ಬಾಣನ ಶೋಚನೀಯರಾದಂತಹ ಈ ಬಾಣ ಮಂತ್ರಿಗಳು ಇವರೆಲ್ಲಿ, ಆದರೆ ಕೃಷ್ಣನಿಗೆ ಇವರು ಸಮರಲ್ಲ ಅಂತ ಹೇಳಿ ಹೇಳ್ತಾ, ಅಜಾನಂತೋ ವಿಷ್ಣುಶಕ್ತಿಂ ಭೂಪಾಲ ವಿನಶಿಷ್ ವಿನಿ ವಿನಶಿಷ್ಣವಃ ಚಕ್ರುಹು ಭೂಯೋ ರಣೋದ್ಯೋಗಂ ಮಾಗಧೇನ ಪ್ರಚೋದಿತಾಃ ಅಂಥೇಳಿ ಬಾಣನು ಕೂಡ ಸ್ನೇಹಿತನಾದಂತಹ ಜರಾಸಂಧನ ಪ್ರೇರಣೆಯಿಂದ ಕೃಷ್ಣನ ಸಾಮರ್ಥ್ಯದ ಅರಿವಿಲ್ಲದವನಾಗಿ ನಾಶ ಹೊಂದಲು ಸಿದ್ಧರಾದಂಥ ರಾಜರು ಜರಾಸಂಧನ ಆಜ್ಞೆಯಿಂದ ಪುನಃ ಕೃಷ್ಣನೊಡನೆ ಹೋರಾಡಲಿಕ್ಕೆ ಪ್ರವೃತ್ತರಾದರು ಅಂತ ಹೇಳಿ ಶುಕರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಇಷ್ಟು ಬಾರಿ ನಮಗೆ ಎಷ್ಟೋ ಬಾರಿ ಎಣಿಸ್ತದೆ, ಕಂಸ ಹಿಂದೆ ಕಂಸ ಕಳಿಸಿದಂತಹ ದೈತ್ಯರು ಕೂಡ ಅಲ್ಲಿ ವೃಂದಾವನಕ್ಕೆ ಬಂದಾಗಲೂ ಕೂಡ ಎಲ್ಲರೂ ಕೂಡ ಹೋದಂತಹ ದೈತ್ಯರು ಯಾರೂ ಕೂಡ ಹಿಂತಿರುಗಿ ಬರ್ತಾ ಇರಲಿಲ್ಲ. ಅದಕ್ಕೆ ವಾದಿರಾಜರು ಕೂಡ ಅದನ್ನು ವರ್ಣಿಸುವಾಗ ಕೃಷ್ಣ ಆ ಸ್ಥಾನಪಲ್ಲಟವನ್ನು ಮಾಡ್ತಾನೆ. ವೃಂದಾವನದಿಂದ ಗೋಕುಲಕ್ಕೆ, ಗೋಕುಲ ವೃಂದಾವನಕ್ಕೆ ಹೋಗುವಾಗ ಯಾಕಾಗಿ ಹೋದ ಅಂತ ಹೇಳಿ ಹೇಳುವಾಗ, ಇಲ್ಲಿ ಬಂದಂತಹ ದೈತ್ಯರು ಯಾರು ಕೂಡ ಹಿಂತಿರುಗೋದನ್ನು ನೋಡಿ ಇನ್ಯಾರು ದೈತ್ಯರು ಬರುವುದಿಲ್ವೋ ಅಂತ ಹೇಳಿ ಕೃಷ್ಣ ಆಲೋಚಿಸಿ ಅವನು ನಡೆದ ಅಂತ ಹೇಳಿ. ಆ ರೀತಿಯಾಗಿ ಇಲ್ಲಿಯೂ ಕೂಡ ಎರಡು ಬಾರಿ ಅಷ್ಟು ದೊಡ್ಡ ಮೊತ್ತದ ಸೈನ್ಯವನ್ನು ಕರೆದುಕೊಂಡು ಹೋಗಿದ್ದಾನೆ ಜರಾಸಂಧ. ಕೃಷ್ಣನನ್ನು ಸೋಲಿಸ್ಲಿಕ್ಕೆ ಆಗಲಿಲ್ಲ, ಎಲ್ಲರೂ ಕೂಡ ನಾಶವನ್ನು ಹೊಂದಿದ್ದಾರೆ. ಮತ್ತೆ ಪುನಃ ಒಂದಷ್ಟು ಸೈನ್ಯವನ್ನು ಒಟ್ಟುಗೂಡಿಸಿಕೊಂಡವನಾಗಿ ರಾಜರು ಜರಾಸಂಧನಿಗೆ ಮತ್ತೆ ಅವರೆಲ್ಲರೂ ಕೂಡ ಸಹಾಯ ಮಾಡಲಿಕ್ಕೆ ಅವರು ಪ್ರವೃತ್ತರಾದರು. ಇದು ಯಾಕಾಗಿ ಅಂತೇಳಿ ನಾವು ಯೋಚನೆ ಮಾಡಿದರೆ, ಇದು ಒಂದು ಭಗವಂತನ ಪ್ರೇರಣೆಯಿಂದ, ಮತ್ತೊಂದು ದುಷ್ಟರಾದದ್ರಿಂದ ಸಂಖ್ಯಾಬಲವೇ ಅವರು ತಮ್ಮ ನಿಜವಾದ ಬಲ ಅಂತ ಹೇಳಿ ತಿಳ್ಕೊಂಡದಾದದ್ರಿಂದ ಆ ರೀತಿಯಾದಂತಹ ದುಷ್ಟ ಪ್ರವೃತ್ತಿ ಅವರಲ್ಲಿ ಮತ್ತೆ ಮತ್ತೆ ಸ್ವಭಾವ ಸ್ವಭಾವೇನ ಭಗವಂತನ ವಿರುದ್ಧವಾಗಿ ಅವರು ನಡೀತಾರಾದದ್ರಿಂದ ಈ ರೀತಿಯಾದಂಥ ಪ್ರವೃತ್ತಿಗೆ ಭಗವಂತನೂ ಕೃಷ್ಣನೂ ಒಂದು ಒಂದು ರೀತಿಯಿಂದ ಕಾರಣ. ಯಾಕೆಂದರೆ ನಮ್ಮ ಸಂಕಲ್ಪವೂ ಕೂಡ ಅದೇ ಆಗಿತ್ತು, ದುಷ್ಟರ ಸಂಹಾರ. ಅದರೊಂದಿಗೆ ಇವರು ದುಷ್ಟರಾದ ಸ್ವಭಾವೇನ ಇವರು ಭಗವಂತನ ವಿರುದ್ಧವಾಗಿ ಪ್ರವೃತ್ತರಾದದ್ರಿಂದ, ಪ್ರವೃತ್ತಿಯನ್ನು ನಡೆಸುವವರಾದದ್ರಿಂದ ಈ ರೀತಿಯಾಗಿ ಈ ರೀತಿಯಾಗಿ ಕೃಷ್ಣನ ವಿರುದ್ಧ ಹೋರಾಡಿದ್ರು ಅಂತೇಳಿ ಹೇಳ್ತಾ, ಜರಾಸಂಧನ ಜರಾಸಂಧನ ಬಲ ಯಾವ ರೀತಿಯಾಗಿ ಇತ್ತು, ಅದಕ್ಕೆ ಒಮ್ಮೆ ಜರಾಸಂಧನ ವಿರುದ್ಧ ಜರಾಸಂಧನ ಹೇಳಿದಾಗ ಈ ಬಾಣನಿಗಾಗುವಾಗ ಆ ಸ್ನೇಹದಿಂದ, ಮತ್ತು ಆ ಅನ್ಯ ರಾಜರಿಗಾಗುವಾಗ ಜರಾಸಂಧ ಅತ್ಯಂತ ಪರಾಕ್ರಮಿ. ಆ ಕಾಲದಲ್ಲಿ ಅವನ ವಿರುದ್ಧ ಹೋರಾಡಲಿಕ್ಕೆ ಸಮರ್ಥರಾದವರು ಮತ್ತೊಬ್ಬರು ಇರಲಿಲ್ಲ. ಆದದ್ದರಿಂದ ಯಾರೆಲ್ಲ ರಾಜರು ಅವನಿಗೆ ಸಹಾಯ ಮಾಡಿದ್ರು, ಒಂದು ರೀತಿಯಾಗಿ ಅವರು ಅನಿವಾರ್ಯತೆಯಿಂದ ಜರಾಸಂಧ ಕೇಳಿಕೊಂಡು ಬಂದಾಗ ಸಹಾಯವನ್ನು, ಇಲ್ಲದಿದ್ದರೆ ಅವರ ವಿರುದ್ಧವೇ ಹೋರಾಡಿದವನಾಗಿ ಅವರ ಸೈನ್ಯವನ್ನು ಅವನು ವಶಪಡಿಸಿಕೊಳ್ಳುವಂಥ ಸಾಮರ್ಥ್ಯ ಇತ್ತು. ಆ ರೀತಿಯಾಗಿಯೂ ಕೂಡ ಅವರು ಎಲ್ಲರೂ ಕೂಡ ಜರಾಸಂಧನ ಮಾತಿಗೆ ಒಪ್ಪಿದವರಾಗಿ ಹೆಚ್ಚಿನ ಹೆಚ್ಚಿನವರು ತಮ್ಮ ಇಷ್ಟದಿಂದಲೇ, ಆ ದುಷ್ಟ ಪ್ರವೃತ್ತಿಯಿಂದಲೇ ಅವರು ಜರಾಸಂಧನ ಸಹಾಯಕ್ಕಾಗಿ ಮುಂದೆ ನಿಂತರು. ಈ ರೀತಿಯಾಗಿ ಇಷ್ಟೆಲ್ಲ ಸೈನ್ಯವನ್ನು ಪುನಃ ಒಟ್ಟು ಮಾಡಿದವನಾಗಿ ಕೃಷ್ಣನ ವಿರುದ್ಧ ಹೋರಾಡಲಿಕ್ಕಾಗಿ ಸನ್ನದ್ಧನಾದ ಅಂತ ಹೇಳ್ತಾ, ಬಾಣೇನ ಸಮು ಸಮನುಜ್ಞಾತೋ ಮಾಗಧ ಶೋಣಿತಾತ್ ಪುರಾತ್ ನಿರ್ಗತ್ಯ ಅನೇಕ ಭೂಪಾಲ ಚತುರಂಗ ಬಲಾನ್ವಿತ ಬಲಾನ್ವಿತ ದಿನೈಃ ಕತಿಪಯೈಃ ಭೂಯೋ ಮಥುರಾಂ ಅನ್ವಪದ್ಯತ ಅಂತ. ಬಾಣನ ಅನುಜ್ಞೆಯನ್ನು ಪಡೆದು ಜರಾಸಂಧ ಅನೇಕ ರಾಜರುಗಳ ಚತುರಂಗ ಸೈನ್ಯ ಸಮೇತನಾಗಿ ಶೋಣಿತಪುರದಿಂದ ನಿರ್ಗಮಿಸಿ ಕೆಲವು ದಿನಗಳಲ್ಲಿ ಮತ್ತೆ ಮಧುರೆಗೆ ಬಂದ ಅಂತೇಳಿ ಹೇಳ್ತಾ ಪುನಃ ಮಥುರೆಗೆ ಮಥುರೆಯನ್ನು ಆಕ್ರಮಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಸನ್ನಿರುದ್ಧ್ಯ ಪುರದ್ವಾರಂ ಗೋಪುರಾಟಾಲತೋರ ತೋರಣೈ ದೀರ್ಘ ದೀರ್ಘಿಕೋಪ ವನೋದ್ಯಾನೈರುಪೇತಂ ಸಾಲಭೂಷಿತಂ ಕುಂತೈಃ ಕುಟಾರೈಃ ಕುದ್ದಾಲೈಃ ದಂಡಭಾರೈಶ್ಚ ಭೂರಿಭಿಃ ಕರ್ಷಣಶ್ಚೈಶ್ಚ ಪಾಷಾಣೈರ್ಭಜಂಗ ಪರಿತಃ ಪುರಂ ಅಂತೇಳಿ ಹೇಳ್ತಾ ಪಟ್ಟಣದ ದ್ವಾರಗಳನ್ನು ಪ್ರತಿಬಂಧಿಸಿ ಹೆಬ್ಬಾಗಿಲು, ಮಹಡಿ, ಹೊರಬಾಗಿಲು, ಈ ಬಾವಿ, ಉಪವನ, ಉದ್ಯಾನಗಳಿಂದ ಪ್ರಕಾರಗಳಿಂದ ಅಲಂಕೃತವಾದಂಥ ಮಧುರೆಯನ್ನು ಸುತ್ತಲೂ ಆಯುಧಗಳನ್ನು, ಅದು ಯಾವ ಯಾವ ಆಯುಧ ಅಂತೇಳಿ ಹೇಳ್ತಾ ಇದ್ದಾರೆ. ಕೊಡಲಿ ಹಾಕಿ ಕವಣೆಕಲ್ಲುಗಳಿಂದ ಆ ಇಡೀ ಪಟ್ಟಣವನ್ನು ನಾಶ ಮಾಡಲಿಕ್ಕೆ ಅವನು ತೊಡಗಿದ ಅಂತೇಳಿ ಹೇಳ್ತಾ ಮಥುರೆಯನ್ನು ಈ ರೀತಿಯಾಗಿ ಹಾಳು ಮಾಡ್ತಾ ಇದ್ದಾಗ ಪುನಃ ಅವನು ಪುನಃ ಯುದ್ಧಕ್ಕಾಗಿ ಬಂದಿದ್ದಾನೆ ಅಂತ ಹೇಳಿ ತಿಳಿದಂತಹ ರಾಮಕೃಷ್ಣರು ಪುನಃ ಕುಪಿತಗೊಂಡು ಆ ರಣಕಹಳೆಯನ್ನು ಊದಿದ್ರು ಅಂತ ಹೇಳಿ ಮುಂದೆ ಭಾಗವತ ಅದರ ವರ್ಣನೆಯನ್ನು ಮಾಡ್ತಾ ಈ ರೀತಿಯಾಗಿ ಜರಾಸಂಧ ಒಂದು ರೀತಿಯಾಗಿ ದೊಡ್ಡ ಮೊತ್ತದ ಸೈನ್ಯವನ್ನು ಕೃಷ್ಣನಿಂದ ನಾಶ ಪಡಿಸ್ಲಿಕ್ಕಾಗಿ ಅಥವಾ ನಾಶ ಹೊಂದಿಸ್ಲಿಕ್ಕಾಗಿ ತಗರತನ್ನೋ ಏನೋ ಅಂತ ಹೇಳುವಂತಹ ಭಾಸ ನಮಗಾಗ್ತದೆ. ಆ ರೀತಿಯಾಗಿ ಪುನಃ ಒಂದಷ್ಟು ಸೈನ್ಯಗಳಿಂದ ಒಂದು ರೀತಿಯಾಗಿ ದುಷ್ಟರ ನಾಶ ಆಗ್ತಾ ಉಂಟು, ಮತ್ತೊಂದು ರೀತಿಯಾಗಿ ಮಥುರೆ ಸಂಪದ್ಭರಿತವಾಗ್ತಾ ಉಂಟು. ಪ್ರತಿ ಬಾರಿಯೂ ಕೂಡ ಇವರನ್ನು ಪಲಾಯನ ಮಾಡಿದ ಮಾಡಿಸಿದಂತಹ ಕೃಷ್ಣ ಎಲ್ಲ ಸಂಪತ್ತು, ಸೈನ್ಯ ಸಂಪತ್ತನ್ನು ವಿಶೇಷವಾಗಿ ಗಜ ರಥಾದಿ ಸಂಪತ್ತುಗಳನ್ನು ಎಲ್ಲವನ್ನು ಕೂಡ ಅಪಹರಿಸಿ ಮಥುರೆಗೆ ತಂದು ರಾಜನಿಗೆ ಒಪ್ಪಿಸಿದ ಅಂತ ಹೇಳಿ ಹೇಳ್ತಾ ಈ ರೀತಿಯಾಗಿ ಪುನಃ ಇದೆಲ್ಲವನ್ನೂ ಕೂಡ ನಾಶ ಮಾಡ್ತಾ ಇದ್ದಾನೆ, ಪಟ್ಟಣಗಳನ್ನು ನಾಶ ಮಾಡ್ತಾ ಇದ್ದ ಜರಾಸಂಧ ಬಂದದ್ದನ್ನು ಕೇಳಿದಂತಹ ಭಗವಂತ ಮಥುರಾ ನಗರದಿಂದ ಹೊರಗೆ ಬಂದು ಶತ್ರುಗಳಿಗೆ ಭಯಂಕರವಾದಂತಹ ಪಾಂಚಜನ್ಯವನ್ನು, ಮಹಾಶಂಖವನ್ನು ಊದಿದ. ಆ ರೀತಿಯಾಗಿ ಯುದ್ಧ ಯುದ್ಧ ಘೋಷಣೆಯನ್ನು ಮಾಡಿದ ಅಂಥೇಳಿ ಭಾಗವತ ವರ್ಣನೆಯನ್ನು ಮಾಡ್ತಾ ಯಾವ ರೀತಿಯಾಗಿ ಯುದ್ಧ ನಡೀತು ಅಂತ ಹೇಳೋದು ಭಾಗವತ ಅನೇಕ ಶ್ಲೋಕಗಳಲ್ಲಿ ವರ್ಣನೆಯನ್ನು ಮಾಡ್ತಾ ಇದೆ. ಅದರ ಕುರಿತಾಗಿ ಯಾವ ರೀತಿಯಾಗಿ ಎಲ್ಲವೂ ಕೂಡ ಕೃಷ್ಣನ ವೈಭವಕ್ಕಾಗಿ ಶುಕರು ಭಾಗವತ ವಿಸ್ತಾರವಾಗಿ ಜರಾಸಂಧನ ವರ್ಣನೆಯನ್ನು ಮಾಡಿದೆ. ಜರಾಸಂಧ ಎಷ್ಟು ಪರಾಕ್ರಮಿ ಅಂತ ಹೇಳುವಂಥದ್ದನ್ನು ಕೂಡ ಭಾಗವತ ವರ್ಣನೆ ಮಾಡಿದೆ, ಮುಂದೆ ಮಾಡ್ತದೆ. ಆ ರೀತಿ ಅಂತಹ ಪರಾಕ್ರಮಿಯಾದಂತಹ ಇಡೀ ಭೂಮಂಡಲ ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ದಂತಹ ಜರಾಸಂಧ, ಮಹಾಶಿವಭಕ್ತನಾದಂತಹ ಜರಾಸಂಧ ಯಾವ ರೀತಿಯಾಗಿ ಕೃಷ್ಣನ ವಿರುದ್ಧ ಯಕಶ್ಚಿತ್ ಒಬ್ಬ ಯಾರೋ ಒಬ್ಬ ರಾಜನಂತೆ ಪ್ರತಿ ಬಾರಿಯೂ ಕೂಡ ಸೋತು ಪಲಾಯನವನ್ನು ನಡೆಸಿದ ಅಂತ ಹೇಳುವ ಮೂಲಕ ಭಗವಂತನ ಸರ್ವೋತ್ತಮತ್ವದ, ಭಗವಂತನ ಪ್ರೇರಕತ್ವದ, ಸರ್ವ ನಿಯಾಮಕತ್ವದ ಪ್ರತಿಪಾದನೆಯನ್ನು ಭಾಗವತ ಈ ರೀತಿಯಾಗಿ ಮಾಡ್ತಾ ಇದೆ. ಇದರ ಕುರಿತಾದಂತಹ ಮುಂದಿನ ಚಿಂತನೆಯನ್ನು ನಾವು ನಾಳೆ ದಿವಸ ಸೇರಿದಾಗ ನೋಡೋಣ ಅಂತ ಹೇಳ್ತಾ ನಮ್ಮ ಈ ಭಾಗವತದ ಮಾತುಗಳನ್ನು ಗುರುಗಳ ಅಂತರ್ಯಾಮಿಯಾದಂಥ ವೇದವ್ಯಾಸ ಭಿನ್ನ ಕೃಷ್ಣನಿಗೆ ಸಮರ್ಪಿಸ್ತಾ ಇದ್ದೇವೆ. ಕೃಷ್ಣಾರ್ಪಣಮಸ್ತು.
ಕೃಷ್ಣ ಮತ್ತು ಬಾಣಾಸುರನ.